ಹಾಯ್, ಎಲ್ಲರಿಗೂ ನಮಸ್ಕಾರ. ತುಂಬ ಮುಂದೆ ಹಾಕಿ ಅಂತ ಹೇಳ್ತಿದ್ದೀರಾ, ಹಾಕ್ತೀನಿ. ಒಂದು ಎರಡು ಮೂರು ಕಂಟೆಂಟ್ ಇದೆ, ಅದನ್ನು ಮುಗಿಸ್ಬಿಟ್ಟು ಮುಂದೆ ಫಾರ್ವರ್ಡ್ ಮಾಡಿಬಿಡ್ತೀನಿ. ಒಂದು 15 ಇಯರ್ಸ್ ಫಾರ್ವರ್ಡ್ ಮಾಡಿಬಿಡ್ತೀನಿ. ಇವಾಗ ಶಾನ್ ಬೋಗ್ರಿ ಕಂಟೆಂಟ್ ಈ ಆಸ್ಪತ್ರೆದಿತ್ತಲ್ವ, ಅದೇ ಥರ ಇನ್ನೊಂದು ಕಂಟೆಂಟ್ ಇದೆ. ಅಂದರೆ ಹಾಸ್ಪಿಟಲ್ಗೆ ಯಾರು ಬರಲ್ಲ, ಇದೆ ಲಾಸ್ಟು. ಬೇರೆ ಕಂಟೆಂಟ್ ಇದೆ. ಮತ್ತು ಶಿವಂದು, ಆಮೇಲೆ ಚಿಕ್ಕೊಂದು, ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಕಂಟೆಂಟ್ ಇದೆ. ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಮುಂದೆ ಫಾರ್ವರ್ಡ್ ಮಾಡ್ತೀನಿ. ಇವ್ರದ್ದೆಲ್ಲ ಮುಗಿದ್ಬಿಟ್ರೆ ಇನ್ನು ಮುಂದೆ ಫಾರ್ವರ್ಡ್ ಮಾಡಿದ್ರೆ ಮಕ್ಕಳದೇ, ದೊಡ್ಡವರಾದ್ಮೇಲೆ ಅವ್ರದ್ದೇ ಸಾಮ್ರಾಜ್ಯ ಆಯಿತಾ. ಶಿವಂದು ಮತ್ತು ಚಿಕ್ಕೋನು ಇವರಿಬ್ಬರದ್ದು ಒಂದೆರಡು ಕಂಟೆಂಟ್ ಇದೆ, ಅದು ಮುಗಿಸ್ಬಿಡ್ತೀನಿ.
ಬನ್ನಿ ಇಲ್ಲಿ.
ಏನು ಮೇಡಮ್?
ಇಲ್ಲೇ ಒಂದು ಸ್ವಲ್ಪ ರೈಟ್ ಸೈಡ್ಗೆ ಹೋಗಿ. ದಿನ ಹೋಗ್ತಿದ್ರಲ್ಲ ಆ ಮೆಡಿಕಲ್ ಬೇಡ, ಈ ಕಡೆ ರೈಟ್ ಸೈಡ್ಗೆ ಹೋಗಿ. ಅಲ್ಲಿ ಇಂಜೆಕ್ಷನ್ ಕೇಳಿ ಕೊಡ್ತಾರೆ. ಇಂಜೆಕ್ಷನ್ ತೊಗೊಂಬನ್ನಿ, ನಿಮ್ಮ ತಂದೆಯವ್ರಿಗೆ ಹಾಕ್ಬೇಕು.
ಸರಿ ಮೇಡಮ್, ಆಯ್ತು ಮೇಡಮ್, ತಗೊಂಬರ್ತೀನಿ.
ನಮ್ಮ ಕಾಸು ಎತ್ಕೊಂಡೋಗೋ, ನಮ್ಮ ಕಾಸು ಎತ್ಕೊಂಡೋಗೋ. ನಾಳೆ ಬೆಳಗ್ಗೆ ನಿಮ್ಮ ಅಪ್ಪನ ಬಂದಮೇಲೆ ಅಯ್ಯೋ ಕಾಸೆಲ್ಲ ಖರ್ಚಾಗೋಗ್ಬಿಡ್ತು ಮನೆಗಿಂದು, ಎಲ್ಲ ಎದೆ ಮೇಲೆ ಇಕ್ಕೊಂಬಿಟ್ನು ಹಂಗೆ ಹಿಂಗೆ ಅಂತ ಸಾಪ್ನ ಇಟ್ಕೊಳೋದು ಬೇಡ. ಇವಳು ಕಿತ್ತೋದ್ ನನ್ನ ಸೌತಿ, ನಮ್ಮ ಕಾಸಾಗೆ ಎಲ್ಲ ಖರ್ಚು ಮಾಡು.
ಥೂ, ಇವಳು ಮಾತಾಡೋ ಮುಚ್ಚೋಗ ತಾಯ್ತಾವಳಲ್ಲಮ್ಮ. ಇವಾಗ ನಮ್ದು ಅಣ್ಣಂಗೆ ಆಪರೇಷನ್ ಆಗಿ ಒಳಗ್ ಕರ್ಕೊಂಡು ಹೋಗೋರೆ. ಇವಳಿಗೆ ಏನು ಬಂದಿಲ್ಲ, ಬಡಬಾರ್ದು ಇವಳು ಬಿಡ್ಕೊನ. ಏಯ್!
ಯಾವಳನ್ನ ಕಿತ್ತೋದಳು ಅಂತ ಇರೋದು? ಕಿತ್ತೋದ್ ನನ್ನ ಸೌತಿ. ಏಯ್, ಮಾನ ಮರ್ಯಾದೆ ಬಿಟ್ಟೋಳೆ, ನನ್ನ ಗಂಡಿಂದ ಓಡ್ ಬಂದಿರೋಳು ನೀನು ಬೋತಡಿ. ನಾನು 10 ಜನ ಮುಂದೆ ಮಾಂಗಲ್ಯ ಕಟ್ಸ್ಕೊಂಡಿರೋಳೆ ನಾನು. ನನ್ನ ಸಂಬಂಧಿಕರು ಬಂದಿದ್ರು, ಊರವ್ರು ಬಂದಿದ್ರು, ಪಂಡಿತರು ಬಂದಿದ್ರು, ಪಟೇಲ್ ಬಂದಿದ್ನು, ಪಾಪಣ್ಣ ಬಂದಿದ್ನು, ಗೌನು ಬಂದಿದ್ನು, ರಾಜನ್ ಬಂದಿದ್ನು. ಎಲ್ಲಾರ ಮುಂದೆ ತಾಳಿ ಕಟ್ಸ್ಕೊಂಡಿರೋಳೆ ನಾನು. ನಿನ್ನಂಗೆ ಬಟ್ಟೆಗಿಟ್ಕೊಂಡು ಮಲ್ಲ ಇಟ್ಕೊಂಡು ಓಡ್ ಬಂದೋಳಲ್ಲೇ ನಾನು. ಲೇ, ಯಾವಳ ಮಾತಾಡ್ತಾಳೆ ಸೋತಿ ಅಂತ? ನೀನೇ ನನಗೆ ಸೋತಿ ಕಿತ್ತೋದಳು. ಮಾತಾಡಿದ್ರೆ ಅಂದ್ರೆ ಸಿಗಡಿ ಅನ್ನ ಕಟ್ಬಿಡ್ತೀನಿ. ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ.
ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ?
ನನ್ನೇ ಏನು ಮಾಡ್ತೀಯ ಅಂತ ಕೇಳ್ತೀಯಾ? ನನ್ನ ಬುದ್ಧಿ ನಿಂಗೆ ತಿಳತ್ತಾನೆ?
ಏನೇ ನಿನ್ನ ಬುದ್ಧಿ? ನಿನ್ನ ಬುದ್ಧಿ ನಿನ್ನ ಹತ್ರಕ್ಕ, ನನ್ನ ಹತ್ರ ತೋರ್ಸಕ್ ಬಂದಿದಿ ಅಂದ್ರೆ ಅಷ್ಟೇ, ಇನ್ನ ಲೊಟ್ ಲೊಟ್ ಅಂತ ಮುರ್ದಾಕ್ಬಿಡ್ತೀನಿ ಮೂಳಿಗಳು.
ಅಯ್ಯೋ ಸುಪನಾತಿ, ಯಾರ ಹತ್ರ ಹೇಳ್ತಾರದ? ಯಾರ ಹತ್ರ ಹೇಳ್ತಾರದ? ಯಾರ ಹತ್ರ ಹೇಳ್ತಾರದ್ ನೀನ? ಯಾರ ಹತ್ರ ಹೇಳ್ತಾರದ?
ನನ್ನನ್ನೇ ಹೊಡ್ತೀನಿ. ನನ್ನ ಗಂಡು ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ನು. ನಮ್ಮಿಬ್ಬರ ಮಧ್ಯೆ ಕಾಕಿ ಕಾಕಿ ನುಗ್ದಂಗೆ ನುಗ್ಬಿಟ್ಟಲ್ಲ ನೀನು. ಹೊಸ್ಮನೆ ಕಾಕಿ ನುಗ್ದಂಗೆ ಎಷ್ಟೋ ಚೆನ್ನಾಗಿತ್ತಲ್ಲೇ, ನಮ್ಮ ಸಂಸಾರ ಹಾಳು ಮಾಡ್ಬಿಟ್ಟಲ್ಲ ನೀನು. ನೀನು ಹೊಟ್ಟೆ ಉದ್ದೋಗ ನನ್ನ ಹೋಯ್ತೀಯಾ? ಹಾಂ, ನನ್ನ ಹೋಯ್ತೀನಿ.
ಥೂ, ಇವಳು ಬಾಯಿಗೆ ಕಮ್ಮು ಅನ್ನಾಕ ಏನೋ ಬಂದಿರೋದು ಹುಡ್ಕ ಬಡಬಾರ್ದು ನೋಗಾಲೆ ಕಲ್ಲಿಡಿಡ ಮೆತ್ತಮ್ಮ. ಇವಳು ಬಿಡ್ಕೋವಲ್ಲ ನಿಂಗೆ ತಂತಮ್ಮ. ಹ್ಞೂ, ತತ್ತವದ ತತ್ತಬಿಯ ಅವಾಗ ನಮ್ಮ ಅಣ್ಣ ನೆಮ್ಮದಿಗೆ ಇತ್ತಾನೆ.
ತಕಳೆ ತಕಳೆ ತಕಳೆ. ನಾನಂದ್ರೆ ಏನು ಅಂತ, ಏನು ಅಂತ, ಏನು ಅಂತ ತಿಳಿಸ್ತೀನಿ.
ನನ್ನೇ ಹೋಯ್ತೀನಿ, ನನ್ನ ಹೋಯ್ತೀಯಾ? ಹೋಯ್ತೀಯ ನನ್ನ? ಇವಾಗ ಒಯ್ಯ ನನ್ನ, ಒಯ್ಯ ನನ್ನನ್ನು.
ಲೇ, ಮಾನವಾಗಿ ಇಳಿ ಕೆಳಕ.
ಎತ್ತೆ ಜರ್ಕೊಂಡು ಹೋಗೋದು. ಇವತ್ತು ನಿನ್ನನ್ನು ಬಿಡ್ತೀನೇನೆ? ಇವತ್ತು ನಿನ್ನನ್ನು ಬಿಡೋ ಮಾತೇ ಇಲ್ಲ.
ಆಯ್ತಮ್ಮ, ಅಂತಿಗೆ ಕೆಟ್ಟ ಮುದೋಯ್ತು. ಹ್ಮ್, ಇನ್ನ ಅಯ್ಯ ಅಮ್ಮನ್ ಕೆಟ್ಟ ಮುತ್ತಬೇಕು. ಅಂತಿಗೆ ಆಯ್ತು ಇವತ್ತು, ಅಂತಿಗೆ ಕೆಟ್ಟ ಮುಯೇ ಹೋಯ್ತು.
ಮಾನವಾಗಿ ಕೆಳಕಿಳಿ. ಯಾಕಿತ್ತದ ನನ್ ಸೌತಿಯ? ಇಳಿ ಕೆಳಕ.
ನನ್ನ ಸುದ್ದಿಗೆ ಬರ್ತೀಯ? ನನ್ನ ಸುದ್ದಿಗೆ ಬರ್ತೀನಿ, ನನ್ನ ಸುದ್ದಿಗೆ ಬರ್ತೀಯಾ? ಬಾ ಇವಾಗ ನೋಡೋಣ, ಬಾರ ಇವಾಗ ನೋಡೋಣ. ನನ್ನ ಸುದ್ದಿಕ, ನನ್ನ ಸುದ್ದಿಗೆ ಬಾರೆ ನೋಡೋಣ, ಬಾರೆ ನನ್ನ ಸುದ್ದಿಕ, ಬಾರೆ ನನ್ನ ಸುದ್ದಿಕ, ಬಾರೆ ನನ್ನ ಸುದ್ದಿಗೆ ಬಾರೆ. ನನ್ನ ಗಂಡ ಸುದ್ದಿಗೆ ಬರ್ತೀಯಾ? ನನ್ನ ಗಂಡ ಸುದ್ದಿಗೆ ಬರ್ತೀನಿ. ನೀನು ಹೊಟ್ಟೆ ಉರ್ದೋಗ, ನೀನು ಹೊಟ್ಟೆ ಉರ್ದೋಗ. ಏನೋ ಬಂದಿರೋದು ನನ್ನ ಗಂಡ ನಿಕ್ಕೊಂಬಿಟ್ಟಲ್ಲೇ, ಮಾಡಬಾರ್ದು ಕೆಲಸ ಎಲ್ಲ ಮಾಡ್ಬಿಟ್ಟು ಇವತ್ತು ನನ್ನ ಗಂಡ ಆಸ್ಪತ್ರೆಗೆ ನರಳ್ತಾವನಲ್ಲೇ. ಹಾಂ, ನರಳ್ತಾವನೆ ನರಳ್ತಾವನೆ. ಎಂಥ ಕೆಲಸ ಮಾಡ್ತೀಯ? ಬೀದಿಗೆ ತತ್ತೀಯನೇ ನಮ್ಮ ಸಂಸಾರನ, ಬೀದಿಗೆ ತತ್ತೀಯನೇ?
ಉಶ್ಯಪ್ಪ ಉಶ್ಶು. ತಾತೋಗಿದ್ದಾಳೆ ಅಂತತಿ. ಇನ್ನ ಬಡವಳ? ಇಲ್ಲ ಇಲ್ಲ, ತಾತೋಗಿದ್ದಾಳೆ ಪಾಪ. ಎಲ್ಲ ಹೋಯ್ತಾಳೆ ಬಿಡಮ್ಮ, ಇನ್ನೇನ್ ಮಾಡಕ್ಕಾಗ್ತದೆ? ಅಮ್ಮನ ಬಿರುವಿಲ್ಲ ಹೋಯ್ತಾವಳೆ ಆಯಮ್ಮನ. ಹ್ಮ್. ಅಯ್ಯಯ್ಯೋ, ಏನಿದು? ಅಯ್ಯೋ, ನುಚ್ಚಿತಪ್ಪ, ಬಿಡಿನಪ್ಪ, ಬಿಡಿನಪ್ಪ, ಬಿಡಿನಪ್ಪ. ಅಂತತಿ ಸತ್ತೋಗ್ತಾಳೆ, ಬಿಡಿನಪ್ಪ, ಬಿಡಿನಪ್ಪ.
ಅಯ್ಯೋ ಶಂಕರ, ಹೊಟ್ಟೆಲ್ಲ ಹೋಯ್ತು, ಹೊಟ್ಟೆಲ್ಲ ಹೋಯ್ತು, ತುಳ್ದಾಕ್ಬಿಟ್ಲು ಎಮ್ಮೆ ಇದ್ದಂಗೆ ಅವಳೆ ಇವಳು. ಶಂಕರ, ನನಗೆ ಕಾಪಾಡು ಶಂಕರ. ಅಯ್ಯೋ ಏನಿದು, ಈ ಲೇಡೀಸ್ ಈ ತರ ಜಗಳ ಮಾಡ್ತಾ ಇದ್ದಾರಲ್ಲ? ಏನಮ್ಮ ನಿಂಗೇನು ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ಅದೇ ನಂಗೆ ತುಳಿತಾ ಇದೀಯ ಅವ್ರನ್ನ? ಏ ನಿಂತ್ಕೊಳ್ಳಮ್ಮ, ನಿಂತ್ಕೋ. ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ? ಪಾಪ ಅವ್ರು ಏನಾಗ್ಬೇಕು? ಇಲ್ಲ ಮೇಡಮ್, ಇವತ್ತು ಇವಳನ್ನ ಸಾಯಿಸೋವರೆಗೂ ನನಗೆ ನೆಮ್ಮದಿ ಇಲ್ಲ. ಇವಳ ಸತ್ತು ಬಿಟ್ರೆ ನನ್ನ ಗಂಡ ನೆಮ್ಮದಿಯಾಗಿರ್ತಾನೆ. ಇವಳಿಂದಾನೇ ಮೇಡಮ್ ನನ್ನ ಗಂಡ ಇವತ್ತು ಆಸ್ಪತ್ರೆಗೆ ಸೇರಿರೋದು. ಇಲ್ಲ ಅಂದಿದ್ರೆ ರಾಜನ್ ರಾಜನ್ ಇದ್ದಂಗಿರೋನು. ಬನ್ನಿ ಅಮ್ಮ ಕೇಳ, ಬನ್ನಿ. ಬಿಡು ಮೇಡಮ್ಮ ನನ್ನ ಬಿಡು ಬಿಡು, ಇವಳನ್ನ ಸಾಯಿಸ್ಬಿಡ್ತೀನಿ ಇವತ್ತು.
ಅಂತತೀನಿ ಮತ್ತಂತ ಬಿಡೋಣ, ಎದ್ದೇಳಿ, ಎದ್ದೇಳಿ. ಇಲ್ಲ ತೋಗಿದ್ದಾಳೆ, ಎದ್ದೇಳಿ, ಎದ್ದೇಳಿ, ಬಿಡೋಣ.
ಬರ್ತೇನೆ ಇನ್ನೊಂದ್ಸತಿ ನನ್ನ ಸುತ್ತಿಗೆ ಬರ್ತೀಯಾ? ನನ್ನ ಗಂಡ ಸುತ್ತಿಗೆ ಬರ್ತೀಯಾ? ಯಾಕೆ ಮೇಡಮ್ಮ? ಏನಪ್ಪ ಇದು ಹಾಸ್ಪಿಟಲ್ ಅನ್ಕೊಂಡಿದ್ದೀರಾ ಅಥವಾ ಪ್ಲೇ ಗ್ರೌಂಡ್ ಅನ್ಕೊಂಡಿದ್ದೀರಾ? ಹಾಂ ನೋಡಿ, ಇವರಿಬ್ರು ಏನಾದರೂ ಹಾಸ್ಪಿಟಲ್ ಇದ್ರೆ ಲೇಡೀಸು, ನಾನು ಸುಮ್ಮನೆ ಇರಲ್ಲ ನೋಡಿ. ಸರಿ ಕಂಪ್ಲೇಂಟ್ ಮಾಡ್ತೀನಿ. ಫಸ್ಟ್ ಇವ್ರ ಮನೆ ಕಳಿಸಿ. ಏನು ಜಗಳ ಮಾಡ್ತಾ ಇದ್ದಾರೆ ಇವರಿಬ್ರು? ಈ ಅಮ್ಮ ಆಯಮ್ಮನ್ಗೆ ಹೊಡಿತಾ ಇದ್ದಾಳೆ, ಆಯಮ್ಮ ಈ ಅಮ್ಮನ್ಗೆ ಹೊಡಿತಾ ಇದ್ದಾಳೆ. ಇವರಿಬ್ರು ಹಾಸ್ಪಿಟ್ಲಿಂದ ವಾಪಸ್ ಕಳಿಸ್ಬೇಕು ನೀವು. ಕಳಿಸಿ ಮನೆಗೆ. ಲೇಡೀಸ್ ಯಾರು ಇಲ್ಲಿರೋದು ಬೇಡ. ಯಾರೇ ನೋಡ್ಕೊಳ್ಳೋದಿಲ್ಲ, ಅವ್ರನ್ನ ICU ಇಟ್ಟಿದ್ದಾರೆ. ಯಾರು ಅಲ್ಲಿ ಹೋಗಿ ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಳಿಸ್ರಿ ಎಲ್ಲರೂ, ಕಳಿಸ್ಬೇಕು ಬೇಗ. ಅಮ್ಮ ದೊಡ್ಡಮ್ಮ, ನೀವೇನು ಅಪ್ಪನ ನೋಡ್ಕೊಳಕ್ ಬಂದಿದ್ರಾ ಇಲ್ಲಿ ಜಗಳ ಮಾಡಕ್ ಬಂದಿದ್ರಾ? ಏನ್ ನಿಮ್ಗೆ ಬಂದಿರೋದು ರೋಗ? ಏನ್ ಸಾಯ್ತಾ ಇದೀರಾ ಇಲ್ಲಿ ನೀವು? ಥ್ವಾ, ನಾಚಿಕೆ ಆಗ್ಬೇಕು ನಿಮ್ ಜನ್ಮಗಳಿಗೆ. ಬರೀ ನಡೀರಿ ಫಸ್ಟ್, ನಡೀರಿ. ಕಾರ್ ಹತ್ಬೇಕು, ನಡಿಯಮ್ಮ. ಇಲ್ಲಿ ಕೂತ್ ನೀವು ಯಾರುನು. ಏ ಯಾಕೋ ಯಾಕೋ ರುದ್ರ, ಏನಾಯ್ತು? ಯಾಕೆ ದೊಡ್ಡಮ್ಮ ಅಳ್ತಾ ಇದೀಯಾ? ಅಲ್ಲಿ ನರ್ಸೆಲ್ಲ ಬೈತಾವ್ರೆ, ಇಬ್ರು ಏನು ಒಟ್ಲಾಡ್ಕಂತಾವ್ರೆ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಇವ್ರನ್ನೆಲ್ಲ ಊರಾಗ ಬಿಟ್ಬಿಟ್ಟು ಬರ್ತೀನಿ, ನೀನು ಇಲ್ಲೇ ಇರೋ ಶಿವ. ದೊಡ್ಡಣ್ಣನೆಲ್ಲ ಕರ್ಕೊಂಡು ಊರಾಗ ಬಿಟ್ಬಿಟ್ಟು ಬರ್ತೀನಿ, ನಾವಿಬ್ಬರೇ ಇರೋಣ, ಯಾರು ಬೇಡ. ಫಸ್ಟ್ ಕೆಲಸ ಮಾಡೋ ಸಾವಿತ್ರತ್ತಿಗೆ ನಮ್ಮ ಮಧ್ಯೆ ಕುಳ್ಸಿ, ಇವ್ರನ್ನ ಆ ಕಡೆ ಈ ಕಡೆ ಕುಳ್ಸಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಊರಾಗ ಬಿಟ್ಬಿಟ್ಟು ಹೋಗಿ. ಫಸ್ಟ್ ನಾನು ಇಲ್ಲೇ ಇರ್ತೀನಿ, ನೋಡ್ಕೊಂತೀನಿ ಅಪ್ಪನ. ಲೇ ಆಶಂಕರ ನಡಿಯಾ.
ಹ್ಞೂ, ನಾ ಬರಲ್ಲಪ್ಪ. ನಾ ಮನ್ ಜೊತೆಗೆ ಬರೋದ್ ನಾನು.
ಅವ್ನ ತತ ಬಿಡ, ಅವ್ನ ಪಾಡ್ಕ ಅವನೆಲ್ಲ ಇರ್ತಾನೆ. ಇವ್ರಿಬ್ರು ಬಿಟ್ಬಿಟ್ಟು ಹೋಗ. ಏನ್ ಜಗಳ ಮಾಡ್ಕೊಂತಾರೆ ಶಿವ ಇವ್ರಿಬ್ರು? ಬಿಟ್ಬಿಟ್ಟು ಹೋಗು. ಲೇ ಬಿಡ್ಸಕ್ಕಾಗಲ್ಲ ನೀನು.
ಅಯ್ಯಪ್ಪ, ಗೊತ್ತಿಚ್ಚೆ ತುಳಿತಾಳೆ ತುಳಿತಾಳೆ ಅನ್ಸುತ್ತೀನ. ಹ್ಞೂ, ನಾಯಿ ಎಲ್ಲ ತದೋಗ್ತಾಳೆ ಅನ್ಸುತ್ತಿ ಅನ್ಕೊಂತೀನಿ. ಅಯ್ಯಯ್ಯೋ, ತದೋಗ್ತಾಳೆ ಪಾಪ ಅನ್ಸುತ್ತಿ. ಏನ್ ತುಳಿತಾಳೆ ತುಳಿತಾಳೆ, ಏನ್ ಆಯಮ್ಮನ ಅತ್ತಪ್ಪ ಅವಳೆ, ಈ ಅಮ್ಮನ ಇತ್ತಪ್ಪ ಅವಳೆ, ಏನ್ ಹಂಗ್ ತುಳಿದ್ರೆ ಬರ್ತಾಳೆ ಅನ್ಸುತ್ತಿ.
ಅದಕ್ಕೆ ಎಲ್ಲ ಹೊರಡೋಗಿ ಸುಮ್ಮನೆ ಇರು.
ಏನಮ್ಮ ಸರೋಜಮ್ಮ, ಬೇದಿಲ ಆಯಿ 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 ಸುತ್ತಾವಿತಲ್ಲ ನಮ್ಮ ಸವಜಮ್ನು.
ಹೋಗಿ ನಿಮ್ಮ ಮಗ ಮುಚ್ಚೋಗ ಹೋಗು. ಹಾಂ ಹಾಂ, ಅವಳ ಅವಳ ಎಂತ ಕೆಲಸ ಮಾಡ್ಬಿಟ್ಲಮ್ಮ, ಎಂತ ಕೆಲಸ ಮಾಡ್ಬಿಟ್ಲೆ ಅವಳ ಹೊಟ್ಟೆ ಉದ್ದೋಗ.
ನಂತ ಬೇದಿಲ ಆದಾಗ ಏನ್ ನೈತ ನೈತೈತೆ ಇವಾಗ ನಿಂತ.
ಏ ಹೋಗಿಲ್ಲ ಹೋಗಿ, ಇವಳೊಬ್ಳೆ ನಂಗೆ ಬೇದಿಗೆ ಆಗಿ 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 ಏನೋ ಅಂತ ಹೊಟ್ಟೆ ಎಲ್ಲ ಕಚ್ಚಿಡ್ಕೊಂಬಿಟ್ಟದೆ.
ಯಾಕ ಮಕ್ಕ ಮಕ್ಕ ಆಪತ್ತಂದ್ ನೀನ? ಯಾಕ ಮಕ್ಕ ಕೇಳ.
ಅಯ್ಯೋ ಅಮ್ಮ ಭಗವಂತ ಕಾಪಾಡಪ್ಪ, ಈ ಕೃಷ್ಣನ ಅದೇ ತೊಳ್ಬಿಟ್ನೋ ಏನೋ. ಅಯ್ಯ ಅದು ಎಮ್ಮೆ ಬಂದಾಗಿಂದ ಎಮ್ಮೆ ಎಮ್ಮೆ ಅಂತ ಎಮ್ಮೆನೇ ಹೇಳ್ಕೊಂಡಿತ್ತಾನೆ ಹೋಗು. ಅವನು ಹೊಟ್ಟುದ್ದೋಗ ಅದೇನು ಬಂದದ ಏನೋ.
ಲೇ ಯಾಕೆ ಯಾಕೆ ಏನೈತೆ?
ಅಯ್ಯೋ ಆಸ್ಪತ್ರೆಗೆ ಅವಳು ಬೇರೆ ಮಾತ್ರೆಗಳು ಆಗ್ಬಿಟ್ಟವಳೆ ಗುಂಡತ್ತೆ, ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ಅಯ್ಯಯ್ಯ, ನಂತ ತೂತಾಳೆ ನಂತ ತೂತಾಳೆ.
ಅಮ್ಮಮ್ಮ ನಂಗೆಲ್ಲ ಆದ ಇಲ್ಲ ಗುಂಡತ್ತೆ, ನಂಗೆಲ್ಲ ಆದ ಇಲ್ಲ.
ಅಯ್ಯೋ ಲೇ ಹೋಗಿ ಪಂಡಿತರು ನನಗೂ ಹೋಗಿ ಸ್ನೇಹ.
ಹ್ಞೂ ಅಂತೋಳ ಹೋದ್ ನೀನು. ತತ್ತಳ ತತ್ತದಳೆ ನಂಗ ಬೇಡಿಲ್ಲ ಆದಾಗ ನಂಗ ಹೆಂಗೆ ಅನ್ನಲೆ ಆಲಿ ಹೋಗ ಬೇಡಿಲ್ಲ.
ಅದೇ ನಂಗೆಲ್ಲ ಆಗಲ್ಲ, ಅದೇ ಅದೇ ಸದವಳ್ತೀನಿ ನಾನು, ಅದೇ ಸದವಳ್ತೀನಿ ಅಮ್ಮ, ನಂಗೆ ಸುಸ್ತಾಗೋತದಮ್ಮ.
ಅಯ್ಯಯ್ಯೋ ಎಂತ ತತ್ತ ಮಕ್ಕ ನನ್ ನೋಡಮ್ಮ, ನನ್ ತಡೋದು ಎತ್ತಿದೆ. ಹಾ ತಡೋದು ಎತ್ತಿದೆ ಮೇಲಾತ.
ಅಯ್ಯೋ ಇವಾಗ ಈ ಸದ್ಯಕ್ಕೆ ಮೇಲಾಗಲ್ಲೇ ಅವ್ರು ಆಪರೇಷನ್ ಮಾಡಬೇಕು ಅಂತ ಹೊಟ್ಟೆ ತೊಳ್ಸಕ ಕೊಟ್ಟಿರೋದು ಎಲ್ಲ ಮೇಲಾಗ್ತದೆ, ನನ್ನ ಪ್ರಾಣನೇ ಓದಾಗಲ್ಲೇ. ಬಾಯಿ ಮುಚ್ಕೊಂಡು ಮನೆಗನ ಬಿದ್ದಿರ್ಬೇಕಾಗಿತ್ತು, ಯಾಕೆ ಬಂತು?
ಅಲ್ಲೇ ಆಸ್ಪತ್ರೆಗೆ ನೋಡ್ಕೊಂಡು ಜ್ಞಾನ ಬೇಡ. ಇದ್ಯಾಕ ಇವಳಿಗ್ಯಾಕ ಬೇಗ ಮಾತ್ರೆಗಳು ಹಾಕಿದ್ವಾ?
ಅಯ್ಯೋ ಆಪತ್ತಗ ಮಗಂತಾಳೆ ಚಿಚ್ಚಿ ಮಾಡ್ಬಿಡ್ತಾಳೆ. ಅದಕ್ಕೆ ನತ್ತು ಏನೋ ಆಪರೇಷನ್ ಮಾಡಕ ಬಂದಿರೋದು ಅಂದ್ಬಿಟ್ಟು ಆಪಿತಾಳಂತೆ ಮಾತಿಲ್ಲ ಬೇದಿ ಮಾತಿಲ್ಲ.
ಅಲ್ಲೇ ನಿದ್ದೋಗಿದ್ಲ ಆಸ್ಪತ್ರೆಗ?
ಹಾ ಮಕ್ಕ ನಿಂತೋಗ್ತಾಳೆ. ಹ್ಮ್.
ಒಳ್ಳೆ ಕೆಲಸ ಒಳ್ಳೆ ಕೆಲಸ. ಇವಳು ಅಟ್ಟುದ್ದೋಗ ಏನ್ ನಿದ್ದೆ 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 ಮುದ್ದೆ ಮಾರಿಗುಡಿ ನಿದ್ದೆ ಅಂತ ಅನ್ಭೋಗ್ಸು. ಹೋಗಿ ಹೋಗಿ ಆಸ್ಪತ್ರೆಗೆ ನಿದ್ದೋದರುಂಟೇನೆ ನೋಡ್ದೇನೆ ಎಂಥ ಪರಿಸ್ಥಿತಿ ಬಂತು.
ನನ್ನ ಕೈಲಿ ಆಗಲ್ಲ ಮತ್ತೆ, ಆಗಲ್ಲ ನನ್ನ ಕೈಲಿ ಆಗಲ್ಲ. ಇನ್ನು ನಾನು ಹೋದಂಗೆ ಹೋದಂಗೆ ನಾನು ಬದುಕಲ್ಲ.
ಒಬ್ರು ಒಬ್ರು, ಹ್ಮ್ ಒಳ್ಳೆ ಕತ್ತ. ಒಬ್ರು ಒಬ್ರು ಮೇಲಕ್ಕೆ ಒಬ್ರು ಎಲ್ಲಾರು ನೆಮ್ಮದಿ ಆಯ್ತಾಳೆ.
ಏ ಸದ್ಪತಿ, ಅವಳು ಹಿಡ್ಕೊಳ್ಳೆ ಹೇಳ್ತೀನಿ, ಹಿಡ್ಕೊಳ್ಳೆ ಅವಳನ್ನ ಸರಿಯಾಗಿ ಹೇಳ್ಬಿಡ್ತೀನಿ. ನನ್ನ ಬಾಧೆ ನಂಗಾದ್ರೆ ಅವಳ್ಕೊಂದು ಆಟ ಆಟ ಒಂದು ಸುಮಾನ ಒಂದು ಇವಳ್ಕ.
ಎದ್ದೇಳು ನಿಮ್ ಪಂಡಿತರ ಕಕವಚ್ಚಿನ ನಾನು.
ಹಾಂ ಕರ್ಕೊಂಬೋಗಿ ಕರ್ಕೊಂಬೋಗು, ಇಲ್ಲಾಂದ್ರೆ ಇವತ್ತು ನಾನು ಸತ್ತೋಗ್ಬಿಡ್ತೀನಿ ಹೋಗಿ ಸರಸ್ವತಿ.
ಮುಂದುವರಿಯುವುದು.